ದರ್ಶನ್ನು ಮತ್ತೆ ಪವಿತ್ರಾ ಗೌಡ ಹತ್ತು ವರ್ಷದ ಹಿಂದೆ ಮದುವೆ ಆಗಿದ್ರ ಅನ್ನೋ ದೊಡ್ಡ ಕ್ವಶನ್ ಮಾರ್ಕು. ಸೊ ಆ ಫೋಟೋ ಮದುವೆ ಆಗಿದ್ರೆ ಗುಟ್ಟಾಗಿ ಇಟ್ಕೊಂಡಿದ್ರು ಅವರಿಬ್ರು, ಎಲ್ಲೋ ಮೊಬೈಲಲ್ಲಿ ಇಟ್ಕೊಂಡ್ರೆ ಇನ್ನೆಲ್ಲೋ ಇಟ್ಕೊಂಡ್ರೆ. ಆದ್ರೆ ಈಗ ಎಲ್ಲೋ ಒಂದ್ ಕಡೆ ದರ್ಶನ್ ಪವಿತ್ರ ಗೌಡನ ಅವಾಯ್ಡ್ ಮಾಡಿದ್ದಕ್ಕೆ, ತಿರುಗೂ ನೋಡದೆ ಇರೋದಕ್ಕೆ ಪವಿತ್ರಾ ಗೌಡ ಈ ತರ ಮಾಡಿದ್ರ, ಏನಾದ್ರೂ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ ದರ್ಶನ್. ಸೊ ಇನ್ನೇನು ದರ್ಶನ್ನ ರಿವೆಂಜ್ ತೀರಿಸ್ಕೊಬೇಕು, ದರ್ಶನ್ ಫ್ಯಾಮಿಲಿನ ಮರ್ಯಾದೆ ತೆಗಿಬೇಕು. ನಿಮ್ಮ ಅಭಿಮಾನಿಗಳು ನೀವಿದಿರಲ್ಲ ಡಿ ಫ್ಯಾನ್ಸ್, ದರ್ಶನ್ ಅಭಿಮಾನಿಗಳ ಮರ್ಯಾದೆ ತೆಗಿಯೋಕೆ ಪವಿತ್ರಾ ಗೌಡ ಈ ತರ ಎಲ್ಲ ಮಾಡಿದ್ರ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಚರ್ಚೆ ಕೂಡ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡು, ಸಿಕ್ಕಾಪಟ್ಟೆ ಸದ್ದು ಸುದ್ದಿ ಮಾಡ್ತಾ ಇರೋದು ಅಟ್ ಪ್ರೆಸೆಂಟ್ ಸೆನ್ಸೇಷನಲ್ ಅಂದ್ರೆ ದರ್ಶನ್ ಪವಿತ್ರ ಮದುವೆ ವಿಚಾರ. ಇನ್ ಕೇಸ್ ಪವಿತ್ರಾ ಗೌಡ ಮಾಡಿದ್ರೆ this is nonsense ಅಂತ ಹೇಳ್ಬೋದಲ್ವಾ? ಯಾಕ್ರಿ ಪವಿತ್ರಾ ಗೌಡ ಎಲ್ಲೋ ಒಂದ್ ಕಡೆ ಏನೋ ಮಾಡ್ಕೊಂಡಿರ್ರಿ, ಅದು ಯಾಕ್ರಿ ಬೇಕು? ಹತ್ತು ವರ್ಷದ ಹಿಂದಿನ ಫೋಟೋ ಆಯ್ತು, ಮದುವೆ ಆಯ್ತು ಬಿಡ್ತಾ ಏನೋ ಒಂದು, ಈಗ ಯಾಕೆ ಬೇಕು ಅವೆಲ್ಲ? ಇದು ನಾನ್ಸೆನ್ಸ್ ಅಂತ ಅನ್ನಿಸ್ತಾ ಇಲ್ವಾ? ಇದು ನಾನ್ಸೆನ್ಸ್ ಅಂತ ಅನ್ನಿಸ್ತಾ ಇಲ್ಲಲ್ಲ, ಇದು ನಾನ್ಸೆನ್ಸೇ. ಇವಾಗ ಒಳಗಡೆ ನೆಮ್ಮದಿಯಾಗಿದ್ದಾರೋ ನರಕ ಯಾತನೆ ಅನುಭವಿಸ್ತಿದಾರೋ ಗೊತ್ತಿಲ್ಲ. ಒಟ್ನಲ್ಲಿ ತಪ್ಪು ಮಾಡಿದ್ರೆ ಕರ್ಮ ಬಿಡಲ್ಲ ಅಂತ ಹೇಳ್ತಾರೆ. ಆದ್ರೆ ಈಗ ಇದು ಬೇಕಾ?